ಎಲ್ಲಕ್ಕ ಬರ್ತಾನೆ ಅಂತಂದೆ, ಇಷ್ಟೊತ್ತಾಗೋಯ್ತು, ಇನ್ನೂ ಬರಿಲ್ಲ. ಹಾಂ, 100 ರೂಪಾಯಿ ದಂಡಗಾಯ್ತು. ಹೋಗು ಹೋಗು, ಒಂದು ಕೆಲಸನೂ ಆಗಿಲ್ಲ.
ಲೇ, ಅವ್ನು ಪರವಾಗಿಲ್ಲ ಲೇ, ಒಳ್ಳೆವನೇ, ಅವ್ನ ಕೈ ಕೆಲಸ ಚೆನ್ನಾಗದೆ. ಅದು ಏನಾಯ್ತು ಏನೋ ತಿಳಿದೆ. ಈ ಸರಸ್ವತಿ ಕೊಟ್ಲೋ ಇಲ್ಲೋ?
ಕೊಟ್ಟಿರ್ತಾಳೆ ಕೊಟ್ಟಿರ್ತಾಳೆ, ಅವ್ರ ಅಪ್ಪನ ಮೇಲೆ ಬೆಮೆ ಜಾಸ್ತಿ ಅವಳ್ಕ. ಇದೇನು ಪಾಪಣ್ಣ, ತಿರ್ಗಾ ಬಂದಿದ್ಯಾ? ಆವಾಗ ಎಲ್ಲ ಬಂದಿದ್ದೆ, ತಿರ್ಗಾ ಬಂದಿದ್ಯಾ? ಎಂದು ನಮ್ಮ ಮನೆ ಕಡೆ ಬಂದವನೆಲ್ಲ ಏಕ? ಏನೇನು ಬೇಕಂತ ಕೇಳು. ಉಪ್ಪಿನಕಾಯಿ ಏನೇನ ಬೇಕಾ?
ಏನು ಇಲ್ಲಮ್ಮ, ನೆನ್ನೆ ನಂಕರಷ್ಟು ಸುಸ್ತಾದಂಗೆ ಆಯ್ತು, ಕಣ್ಣಿಗೆ ಸುತ್ತಿ ಬಿದ್ದೋಗಿದ್ನೆ. ಸರಸ್ವತಮ್ಮನ ಬೆಲ್ಲದ ಪಾನ್ಕ ಎತ್ಕೊಂಡು ಹೋಗ್ತಾ ಇದ್ಲು. ನನ್ನ ಕಣ್ಣಿಗೆ ಸುತ್ತಿ ಬಿದ್ದೋಗಿದ್ದಕ್ಕ ಕೊಟ್ಲು. ಕುಡಿದ್ನೆ ನೋಡಮ್ಮ, ಆವಾಗಿಂದ ಹಿಂಗೆ ಹೋಗ್ಬಿಟ್ಟದೆ. ಇನ್ನರಷ್ಟು ಬೆಲ್ಲದ ಪಾನ್ಕ ಇದ್ರೆ ಕೊಡಮ್ಮ.
ಬೆಲ್ಲದ ಪಾನ್ಕ ನಿನಗೆ ಕೊಟ್ಬಿಟ್ಲ ಸರಸ್ವತಿ?
ಹ್ಞೂನಮ್ಮ, ಕೊಟ್ಲು. ಯಾಕೋ ನೆನೆ ಸುಸ್ತಾಗ್ತಾಯಿತ್ತು, ತಲೆ ಸುತ್ತ ಬಿದ್ದೋಗಂಗಿದ್ನೆ. ಪಾಪ ಕೊಟ್ಲಮ್ಮ ಸರಸ್ವತಮ್ಮನ. ಕೊಟ್ಟಾಗಿಂದ ಅದೇನೋ ನಿಮ್ಮ ಮನೆ ಕಡೆ ಗಮನ ಎಳಿತಾನೆ ಇದಮ್ಮ. ಯಾಕೋ ಏನೋ ಆ ಬೆಲ್ಲದ ಪಾನ್ಕ ರುಚಿ ಹಂಗಿತ್ತೋ ಏನೋ. ಇಂಟ್ರೆಸ್ಟ್ ಕೊಡ್ರಮ್ಮ.
ಕುಡ್ದ್ಬಿಟ್ಟೇನಪ್ಪ ಎಲ್ಲನೂ?
ಹಾಂ, ಎಲ್ಲ ಕುಡ್ದ್ಬಿಟ್ನಮ್ಮ, ಎಲ್ಲ ಕುಡ್ದ್ಬಿಟ್ನೆ. ಸುಸ್ತಾತಾಯ್ತು, ಎಲ್ಲ ಕುಡ್ದ್ಬಿಟ್ಟೆ.
ಅಯ್ಯೋ ಪಾಪಣ್ಣ, ಎಂತ ಕೆಲಸ ಮಾಡ್ದೆ ಪಾಪಣ್ಣ? ನೀನ್ ಯಾಕ ಮುಂಡೆ ಮಗನೇ ಅದನ್ನ ಕುಡಿಯಕ್ ಹೋದೆ? ಹಾ?
ಯಾಕಮ್ಮ, ಯಾಕ? ಚೆನ್ನಾಗಿತ್ತಮ್ಮ, ಒಳ್ಳೆ ಚೆನ್ನಾಗಿತ್ತು, ಉಳ್ಳುಳ್ಗ ಬೆಲ್ಲ ಎಲ್ಲ ಹಾಕಿದ್ದಕ್ಕ. ಅದೇನೋ ಅದನ್ನ ಕುಡ್ದ ಆಗಿಂದ ನಿಮ್ಮ ಮನೆ ಕಡೆ ಗಮನ ಎಳೀತದಮ್ಮ. ಎಲ್ಲಿ ಕೂತ್ಕೊಳಕ್ಕಾಗ್ದು, ಎಲ್ಲಿ ನಿಂತ್ಕೊಳಕ್ಕಾಗ್ದು, ಶಾನ್ ಬೋಗ್ರ ಮನೆ ಶಾನ್ ಬೋಗ್ರ ಮನೆ ಅಂತದೆ. ನಿಮ್ಮ ಮನೆ ಕಡೆ ಬಲೆ ಗಮನ ಎಳೀತದಮ್ಮ. ಏನು ಮಾಡಬೇಕು ನಂಗಂತೂ ತಿಳಿತಮ್ಮ.
ಲೇ ಅಕ್ಕ, ನಿನ್ ಮಗ ಮುಚ್ಚಾಗ ಏನೇ ಮಾಡೋದು ಇವಾಗ? ಅಪ್ಪ ಅಂತ ನೀ ಮುಂಡೆ ಮಗನ್ ಕುಡಿದ್ಬಿಟ್ಟವನೆ, ಏನೇ ಮಾಡೋದು? ಏನ್ ಮಾಡೋದು ಹೇಳು.
ಅಯ್ಯೋ, ಅವಳು ಅಟ್ಟುಟ್ಟಾಗ ಎತ್ಕೊಂಡಾಗ ಅವ್ರ ಅಪ್ಪನ ಕೊಡು ಅಂತ ನಾನು ಹೇಳಿದ್ರೆ ಇವನು ಕೊಟ್ಟವಳ? ಹಾಂ, ಇವನು ಕೊಟ್ಟವಳೇನೆ. ನಾನು ಅನ್ಕೊಂಡೆ ಏನೋ ಒಂದು ಕಿತಾಪತಿ ಮಾಡ್ತಾಳೆ ಈ ಪೆದ್ದ ಮುಂಡೆ ಅಂತ. ಹಂಗೆ ಮಾಡಿ ಕೂಲ್ಸವಳಲ್ಲೇ. ಏನೇ ಮಾಡೋದು, ಏನು ಮಾಡೋದು? ಪೌ, ನೀನು ಹೋಗುವ, ಹೋಗಿ ಮನ್ಕೋಗುವ.
ಮನೆ ಹತ್ರಕ್ಕೆ ಹೋದ್ರು ನಿಮ್ಮ ಮನೆ ಕಡೆನೇ ಗಮನ ಎಳೀತದಮ್ಮ. ಏನೋ ಇರೋಕ್ಕಾಗ್ತಾ ಇಲ್ಲ ನನ್ನ ಕೈಲಿ, ನಾನು ಇಲ್ಲೇ ಇದ್ದು ಬಿಡ್ತೀನಿ.
ಇಲ್ದಿದ್ ಗ್ಯಾಸಾರ ತಂದಿಕ್ಕಿದಲ್ಲ ನನ್ನ ತಲೆ ಮೇಲೆ, ಇಲ್ದಿದ್ ಗ್ಯಾಸಾರ ಬಾಯಿ ಮುಚ್ಕೊಂಡಿರ್ಲಾರ್ದಿರ ಏನೋ ಮಾಡ್ಕೋಗೆ. ಏನಾಗೋಯ್ತಲ್ಲ ಅಕ್ಕ, ಏನನ ಮಾಡೆ, ಏನೋ ಮಾಡೋದು? ನನ್ನ ಗಂಡ ಮದು ಮುಗಿಸ್ಕೊಂಡ್ ಬಂದ್ರೆ ಈ ಮುಂಡೆ ಮಗನ ಇಲ್ಲಿದ್ರೆ ನನ್ನೇನ್ ಸುಮ್ಮನೆ ಬಿಡ್ತಾನೇನೆ? ಸುಮ್ಮನೆ ಬಿಡ್ತಾನಾ? ಏನೇನ ಮಾಡ್ಕೊಂಡ್ ಸತ್ಕೋ ಹೋಗಮ್ಮ, ನನ್ನ ಹೆಸ್ರ ಮೇಲೆಲ್ಲ ಮಾಡ್ಸಿರೋದು ನಿನ್ನ ಹೆಸ್ರ ಮೇಲೆ. ಏನೇನ ಮಾಡ್ಕೊಂಡ್ ಸತ್ಕೋ ಹೋಗು.
ಗುಂಡಮ್ಮ, ಗುಂಡಮ್ಮ, ಅದೇನೋ ನಿನ್ನ ಮೇಲೆ ಬೋಲಿಬೇಮೆ ಅಮ್ಮ, ನಂಕ ಬೋಲಿಬೇಮೆ. ಒಳ್ಳೆ ಚೆನ್ನಾಗಿದೆಯಾ ಬಿಡು ನೀನು ನೋಡಕ್ಕ, ಗುಂಡು ಗುಂಡ್ಗ. ಇಷ್ಟು ವಯಸ್ಸಾದರೂ ಆ ಮಖದಾಗ ಏನು ಕಳೆ ಅದೇ ನಿಂಕ? ಆ.
ಅಮ್ಮ, ನೀನ್ ಏನೇನ ಮಾಡ್ಕೋ ಹೋಗು, ನಾನೋಗಿ ಒಳಗೆ ಸೇರ್ಕೊಂಬಿಡ್ತೀನಿ ಹೋಗು. ನಾನು ಈಚೆ ಬರಲ್ಲ ಹೋಗಮ್ಮ, ನಾನು ಈಚೆ ಬರಲ್ಲ.
ಲೇ, ಹಂಗನ್ಬೇಡಲೇ, ಹಂಗಂದ್ರೆ ಹೆಂಗೆಲೆ? ನಾನೇನೋ ನನ್ನ ತಂಗಿ ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು ಏನೋ ಮಾಡಕ್ ಹೋಗಿ ಏನೋ ಆಗೋಯ್ತಲ್ಲೇ. ಆ ಸರಸ್ವತಿ ಇವನು ಕೊಟ್ಬಿಟ್ಟವಳಲ್ಲೇ. ಇವನು ಅಟ್ಟುದ್ದೋಗ ಅವಾಗಿಂದ ಬಂದು ಬಂದು ಇಲ್ಲೇ ಒಕ್ಕರಿಸ್ತಾವನಲ್ಲೇ.
ಒಳಗೆ ಕೆಲ್ಸ ಮಾಡ್ತಾ ಇದಲ್ಲ, ಕೆಲ್ಸ ಮಾಡ್ತಾ ಇದಲ್ಲ, ಇನ್ನು ಬಂದು ಒಕ್ಕಿಸ್ತೀರ ಇನ್ನೇನ್ ಮಾಡ್ತಾನೆ? ಏನೇನ ಮಾಡ್ಕೋ ಹೋಗಮ್ಮ, ನಂಗಂತೂ ತಿಳಿದ ನೀನು ಪಾಡು.
ಏ ಮುಸ್ಲಪ್ಪ, ಮನ್ಕೋಗು ಮನ್ಕೋಗು, ಇಲ್ಲೇನು ಕೆಲಸ ನಿಂಕ?
ನಾನು ಮುಸ್ಲೋನು, ನೀನೇನು 18 ವರ್ಷದ ಹುಡುಗಿನ? ನೀನು ಮುಸ್ಲೋಳೆ ತಾನೇ? ಹಾಂ, ಏನು ಹೇಳ್ತೀಯಮ್ಮ?
ಓ ನಾನು ಮುಸ್ಲಾಳೆ ಮುಸ್ಲಾಳೆ, ಹೋಗು ಹೋಗು, ಊರು ಹೋಗು ಅಂತದ ಕಾಡ್ ಬಾ ಅಂತದ್ ನನ್ನ. ಇವಾಗ ಯಾಕ ಪಾನ್ಕ ಇಲ್ಲ ಯಾವ್ದು ಇಲ್ಲ, ಹೋಗ್ ಹೋಗ್ ಮನ್ಕೋಗು, ಇಲ್ಲಿರ್ಬೇಡ ನೀನು. ನನ್ನ ಮೈದ್ ಬಂದ್ರೆ ಬೈತಾನೆ.
ಇಲ್ಲಮ್ಮ, ಇಲ್ಲ ಇಲ್ಲ, ನಾನು ಹೋಗಲ್ಲ. ಏನು ಮನೆ ಹತ್ರಕ್ಕೆ ಹೋದ್ರೆ ಏನೋ ಹೊಟ್ಟೆಗೆ ತಪ್ಪನ ಮನ್ಸಿಗೆ ಬಾಧೆ. ನಾನು ಹೋಗಲ್ಲಮ್ಮ, ಇಲ್ಲೇ ಇದ್ಬಿಡ್ತೀನಿ.
ಅಯ್ಯೋ ನೀನು ಪಾಸ್ಕೂಲ ಅಂತ ಕೆಲಸ ಎಲ್ಲ ಮಾಡಿದ್ದೆಯೋ, ಹೋಗ ಕಳ್ದು ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡ.
ಓ ಪ್ರಿಯತಮೇ ಕರುಣೆಯ ತೋರೆಯ ಸನಿಹಕ್ಕೆ ಬಾರೆಯ. ನಿಮ್ಮ ಮನೆ ಹತ್ರ ನಂಗೆ ಅಷ್ಟು ಜಾಗ ಕೊಟ್ಬಿಟ್ರೆ ಅಲ್ಲೇ ಮಲ್ಕೊಂಬಿಡ್ತೀನಮ್ಮ. ನಂಗೆ ನಮ್ಮ ಮನೆ ಹತ್ರಕ್ಕೆ ಹೋಗೋಕೆ ಆತ ಇಲ್ಲ, ಏನೋ ಹೊಟ್ಟೆಗೆ ಬಂದು ತಪ್ಪನ ಬಾಧೆ. ಯಾಕೋ ನಿನ್ನನ್ನು ಬಿಟ್ಟು ಹೋಗೋಕೆ ನನಗೆ ಮನ್ಸೇ ಇಲ್ಲ, ಮನ್ಸೇ ಬರ್ತಾ ಇಲ್ಲ ನಿನ್ನನ್ನು ಬಿಟ್ಟು ಇರ್ಬೇಕಂತಂದ್ರೆ. ಇವಾಗ ಹೋದ್ ನಮ್ಮ ಮನೆ ಹತ್ರಕ್ಕ ಹೋಗು ಹೋಗು ಹೋಗು, ರಾಜಿ ನೋಡ್ಕೊಂಬೋಗು, ರಾಜಿ ನೋಡ್ಕೊಂಬೋಗು ಅಂತ ಹೇಳ್ತದಮ್ಮ ಮನ್ಸು. ರಾಜಮ್ಮ, ರಾಜೇ, ರಾಜಲಕ್ಷ್ಮಿ, ರಾಜ ರಾಜೇಶ್ವರಿ.
ಅಯ್ಯೋ ನೀನು ಬಾಯ್ಕು ಮುರ್ಣಾಕ ಗಾಳಿ ಬಂದ್ರೆ ಹಾರ್ಕೊಂಡು ಹೋಗ್ತೀಯಲ್ಲ ಮುಂಡೆ ಮಗನೇ. ಹೋಗೋ ಹೋಗೋ, ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡುವ, ಹೋಗ ಕಳೆದು.
ರಾಜೇ ರಾಜೇ,
ಬಾಯಿ ಮುಚ್ಕೊಂಡು ಇಲ್ಲಿಂದ ಎದ್ದೋಗ್ಬಿಡು, ಇಲ್ಲ ಅಂತಂದ್ರೆ ದೊಣ್ಕೋಲ್ ಎತ್ಕೊಂಬಂದು ನಡು ಮುರ್ದೋಂಗ್ ಒಯ್ದಾಕ್ಬಿಡ್ತೀನಿ. ಸತ್ತ ಬಿಡ್ಬೇಕು ಒಂದೇ ಇಟ್ಕೆ ಮುಂಡೆ ಮಗನೇ. ಹೋಗ ಇಲ್ಲಿಂದ, ಏನಕ್ಕ ಬರೋದು ಕುತ್ಕೊ ಕುತ್ಕೊಂಡು ನಮ್ಮನೆ ಹತ್ರ, ನಮ್ಮನೆ ಹತ್ರ ಕೆಲಸ ನಿಂಕ ಬಿಕ್ನಾಸಿ ನನ್ನ ಮಗನೇ. ಬಂದು ನಡುಮನೆ ಕೂತ್ಕೊಂಡಿದ್ಯಾ? ಎದೇಳ್ ಮೇಲಕ್ಕೆ. ಯಾರ ನಿನ್ ಮನೆಗೆ ಬಾ ಅಂತ ಹೇಳಿದ್ದು? ಯಾರು ಹೇಳಿದ್ದು?
ನಾನು ಆವಾಗಿಂದ ಹೇಳ್ತಾ ಇಲ್ಲ ಮನೆ ಹತ್ರಕ್ಕೆ ಹೋದ್ರೆ ಏನೋ ಹೊಟ್ಟೆಗೆ ತಪ್ಪನ ಅಂತ. ಇಲ್ಲಿದ್ರೆ ನೆಮ್ಮದಿಗೆ ಇರ್ತೀನಿ, ನಾನು ಹೋಗಲ್ಲ, ನಿಮ್ಮ ಮನೆಗೆ ಇರ್ತೀನಿ, ನಿನ್ನ ಎದುರುಗಡೆ ಕುತ್ಕೊಂಡಿರ್ತೀನಿ. ಅದೇನು ಮಾಡ್ತೀಯೋ ಮಾಡು.
ಇದು ನಮ್ಮ ದೊಡ್ಡವನ ಅವ್ನ ಮನೆಗೆ ಕೂಗ್ತೀನಿ ಇರ್ಲೇ. ದೊಡ್ಡನೇ ದೊಡ್ಡನೇ, ಏನ್ ದೊಡ್ಡಮ್ಮ? ಓ ಇದೇನು ಪಾಪಣ್ಣ ನಮ್ಮ ಮನೆಗೆ ಬಂದ್ಬಿಟ್ಟಿದ್ಯಾ ಒಳಕ್ಕ? ಹಾ ಏನ್ ಸಮಾಚಾರ ಇದ್ದಕ್ಕಿದ್ದಂಗೆ ನಮ್ಮ ಮನೆಗೆ ಬಂದಿದ್ಯಾ? ಯಾವತ್ತು ಬಂದವನಲ್ಲ?
ಬಾರ ದೊಡ್ಡನೆ, ಬಾ ಬಾರ, ನಿನ್ನ ಹತ್ರ ಏನಾದ್ರು ಅಷ್ಟು ಮಾತಾಡ್ಬೇಕು ಬಾರ.
ಅಲ್ಲ ಪಾಪಣ್ಣ, ನೀನು ನಮ್ಮ ಮನೆಗೆ ಬಂದೆ ಎಂದು ಕೂತ್ಕೊಂಡವನಲ್ಲ, ಏನಕ್ಕೆ ಬಂದಿರೋದು ನಮ್ಮ ಮನೆಗೆ? ಏನು ಕೆಲಸ ನಿಂಕ? ಎದ್ದೇಳ ಮೇಲಕ್ಕೆ, ಬರ್ಕೊಡ್ದು ಹಿಂಗೆಲ್ಲನೂ. ನಮ್ಮ ಮನೆಗೆ ಯಾರನ್ನ ಬರ್ತಾರಾ? ಹಾ ಎದ್ದೇಳ ಮೇಲಕ್ಕೆ.
ಲೇ, ಯಾಕಲೇ ದೊಡ್ಡೋನೆ, ನೀನು ನನ್ನ ಮಗನಿದ್ದಂಗಲ್ಲೇನಾ? ಆ ಯಾಕೆ ನಾನು ನಿಂಗಂತ ಇದೆಯಾ ಮನೆಗೆ ಬರಬೇಡ ಅಂತ? ಅದೇನೋ ಇದಕ್ಕಿದ್ದಂಗೆ ನಿಮ್ಮ ಮನೆ ಮೇಲೆ ಬಲೆ ಬೆಮೆ ಬಂದ್ಬಿಟ್ಟೈತ್ಲೆ ದೊಡ್ಡೋನೆ.
ಇದ್ದಕ್ಕಿದ್ದಂಗೆ ನಮ್ಮ ಮನೆ ಮ್ಯಾಗ ಬೆಮೆ ಅದೇನು ಅಂತದ್ದು ನಿಂಗೆ ಬೆಮೆ? ಬೆಮೆ ಗಿಮೆ ಏನು ಬೇಕಾಗಿಲ್ಲ ನಮ್ಕ, ದೇವ್ರ ದಂಡಿ ಕೊಟ್ಟವನೆ. ನೀನು ಎದ್ದೇಳು, ಜಾಗ ಖಾಲಿ ಮಾಡು. ನಿನ್ ಕಟ್ಕೊಂಡು ನಮ್ಗೇನಾಗಬೇಕು? ಎದ್ದೇಳ ಮೇಲಕ್ಕೆ.
ಅತ್ತೆ ಇದಾಕತ್ತೆ ಹಿಂಗ್ ಕೂತಿದ್ಯಾ? ಹಾ ತಲೆ ಮೇಲೆ ಕೈಗಿಕ್ಕೊಂಡೆ ಏನಾಯ್ತು? ಅಯ್ಯೋ ಎಂದೂ ಇಲ್ಲಲೇ, ಬೆಳಗ್ಗೆ ಅಂದ್ರೆ 2-3 ಕಿತ್ತ ಬಂದವನ ಪಾಪ ನಮ್ಮ ಮನೆ ಹತ್ರಕ್ಕ. ಹೋಗು ಹೋಗು ಅಂತೂ ಓದ್ತಾ ಇಲ್ಲ. ಇನ್ನು ಮಾವನ ಬಂದ್ರೆ ನಮ್ಮ ಸುಮ್ಮನೆ ಬಿಡ್ತಾನೇನೆ? ಪಾಪಣ್ಣ ತಾತ್ನ ಪುಣೆ ಆ ತಾತ್ನೆ ನೋಡೋಕೆ ಒಕ್ಕರ್ಸ್ಕೊಂಡವ್ನೆ ನಡು ಮನೆಗೆ ಬಂದು. ಏನ್ ತಾತ ನಮ್ಮ ಮನೆ ಕಡೆ ಬಂದ್ಬಿಟ್ಟಿದ್ಯಾ?
ಓ ಸರೋಜಮ್ಮ, ಚೆನ್ನಾಗಿದೆಯೇನಮ್ಮ?
ನಾನ್ ಚೆನ್ನಾಗಿರೋದು ಹಂಗಿರ್ಲಿ, ಅದ್ಯಾಕ ನಮ್ಮ ಮನೆಗೆ ಬಂದು ಕುತ್ಕೊಂಡಿದ್ಯಾ? ಎದ್ದೇಳ ಮೇಲಕ್ಕ, ನಮ್ಮ ಮಾವನ ನೋಡಿದ್ರೆ ನಮ್ಮನ್ನೆಲ್ಲ ಬೈತಾನೆ, ಎದ್ದೇಳ.
ಏ ಇನ್ನಾರು ವರ್ಷ ತಿದ್ಬಿಟ್ಟು ಓದ್ತೀನಿ ಹೋಗಮ್ಮ. ಏನು ಎತ್ಕೊಂಡೋಗಲ್ಲ ನಿಮ್ಮ ಆಸ್ತಿ, ನಿಮ್ಮ ಮನೆ, ನಿಮ್ಮ ಒಡವೆ, ನಿಮ್ಮ ಬಟ್ಟೆ, ನಾನು ಏನು ಹೊತ್ಕೊಂಡೋಗಲ್ಲ. ಇನ್ನಾರು ವರ್ಷ ಕೂತ್ಕೊಂಡಿದ್ದು ಓದ್ತೀನಿ.
ಇಲ್ಲ ಪಾಪಣ್ಣ, ಎದ್ದೇಳ ಮೇಲಕ್ಕೆ. ನೀನ್ ಕೂತ್ಕೊಳ್ಳೋದು ಬೇಡ, ಎಂತದ್ದು ಬೇಡ, ಎದ್ದೇಳ ಮೇಲಕ್ಕ, ಎದ್ದೇಳು.
ಹೋಗ ಆಚ್ಕೋಗ್, ಮನೆಯಿಂದ ಆಚ್ಕೋಗು, ನಮ್ಮ ಅತ್ತೆ ಬೇಜಾರ್ ಮಾಡ್ಕೊಂಡವಳೆ. ನೀನ್ ಯಾಕೆ ಬಂದು ಇಲ್ಲಿ ಕೂತ್ಕೊಂಡಿದ್ಯಾ?
ಪಾಪಣ್ಣ, ಇಷ್ಟು ಜನ ಹೇಳ್ತಾ ಇದ್ರು ನಾವು ನೀನು ಎದ್ದು ಆಚ್ಕೋತಾ ಇಲ್ಲ ಅಂತಂದ್ರೆ ಹೆಂಗೆ? ಎದ್ದೇಳ ಮೇಲಕ್ಕೆ.
ನಿನ್ನೆ ಸರಸ್ವತಮ್ಮನ ದೂಸು ಎತ್ಕೊಂಡು ಹೋಗ್ತಾ ಇದ್ಲಪ್ಪ, ನಿಂಬೆಹಣ್ಣು ಬೆಲ್ಲ ದೂಸು, ಅದು ಕೊಟ್ಲು. ಅಷ್ಟು ಕುಡ್ದ್ನೆ. ಆವಾಗಿಂದ ನೋಡಪ್ಪ, ಅದೇನೋ ನಿಮ್ಮ ಮನೆ ಕಡೆ ಗಮನ ಎಳೀತದೆ. ಆ ದೂಸು ಇನ್ನೊಂಚೂರು ಹಂಗೆ ಕೊಟ್ಬಿಟ್ರಪ್ಪ, ಕುಡ್ದ್ಬಿಟ್ಟು ಹೊರ್ಟೋಗ್ಬಿಡ್ತೀನಿ.
ಏನ್ ದೂಸು? ಏನ್ ದೂಸು ದೊಡ್ಡತ್ತೆ? ಏನ್ ಕಳ್ಸಿದ್ರಿ ಸರಸ್ವತಿ ಕೈಯಾಗ?
ಅಯ್ಯೋ, ಏನು ದೂಸು ಇಲ್ಲೇ ಬೆಲ್ಲದ ಪನ್ಕ ನಾನು ನಿಮ್ಮ ಅತ್ತೆ ಮಾಡ್ಕೊಂಡು ಕುಡಿತಾ ಇದ್ರೆ ಅವಳು ನಂಗೂ ಬೇಕು ಅಂತಂದ್ಲು. ಅದಕ್ಕೆ ಹಿಂದಳೆ ಕುಡಿಗೆ ಅಂತ ಕೊಟ್ರೆ ಇಲ್ಲ ನಾನು ಆ ಚಿಚ್ಚೋರ್ ಮನೆ ಹತ್ರ ಕುಡಿತೀನಿ ಅಂತ ಎತ್ಕೊಂಡು ಹೋಗ್ತಾ ಇದ್ಲು. ಈ ಅಪ್ಪನೇನೋ ದಾರಾಗ ತಲ್ಸುತ್ತು ಬಿದ್ದೋಗಿದ್ನೇನೋ, ಈ ಅಪ್ಪನ ಕೊಟ್ಟವಳೆ. ಅದಕ್ಕೆ ಬೆಳಗ್ಗೆಯಿಂದ ಎರಡು ಮೂರು ಕಿತ್ತ ಬಂದವನ ದೂಸ್ ಕೊಡ್ರಿ ದೂಸ್ ಕೊಡ್ರಿ ಅಂತ. ನಾವು ಕುಡಿಯೋಕೆ ಮಾಡ್ಕೊಂಡಿರೋದನ್ನ ಈ ಅಪ್ಪನ ಕೊಡೋಣ. ಒಂದೇ ಒಂದು ನಿಂಬೆಹಣ್ಣಿತ್ತು, ಎಲ್ಲಿಂದ ತರೋಣ ನಿಂಬೆಹಣ್ಣು? ನೋಡ ಹಿಂಗೆ ಪ್ರಾಣ ತಿಂತಾವನ್ಲೇ ಸರೋಜೆ, ಲೇ ದೊಡ್ಡೋನೆ ಕಳಿಸ್ರ ಇವ್ ನಮ್ಮ ಮನೆಯಿಂದ ಅಷ್ಟ ಕಳಿಸ್ರ ಫಸ್ಟು. ಪಪ್ಪಣ ಎದ್ದೇಳ ಮೇಲಕ್ಕೆ, ಏನೋ ವಯಸ್ಸಿನಾಗ ದೊಡ್ಡವನು ಅಂತ ಮರ್ಯಾದೆ ಕೊಡ್ತಾ ಇದ್ದೀನಿ. ಎತ್ ನಡಿ, ಆಚೆ ನಡಿ, ಬರ್ಕೊಡ್ದು ನೀವೆಲ್ಲ ನಮ್ಮ ಮನೆ ಒಳಕ. ಏನ್ ಕೆಲಸ ನಮ್ಮ ಮನೆಗೆ ನಿಂಕ? ಹಾ
ಇಲ್ಲಪ್ಪ, ನಾನು ಹೋಗಲ್ಲ. ಆ ದೂಸು ಕೊಡೋವರೆಗೂ ನಾನು ಹೋಗಲ್ಲ. ನಂಗೆ ಆ ದೂಸು ಬೇಕು. ನಿಮ್ಮ ಅಮ್ಮನ ಕೇಳಿ ಮಾಡಿಕೊಡು. ನಾನು ಕುಡಿದ್ಬಿಟ್ಟು ಹೊರ್ಟೋಗ್ತೀನಿ, ತಿರುಗಿ ಬರಲ್ಲ. ನಂಗೆ ಬೇಕಂದ್ರೆ ಬೇಕು ದೂಸು.
ಲೇ ಸರೋಜ, ಅವ್ನ್ ಕಂಡು ಪರ್ಕೆಗೆ ಹಾಕಿ ಕಳ್ಸ್ರೆ. ಯಾವ ದೂಸು ಇಲ್ಲ, ಇದ್ದಿದ್ದು ಒಂದ್ ನಿಂಬೆ ಹಣ್ಣಾಗ ನಾನು ನಿಮ್ ದೊಡ್ಡಮ್ಮನ ಸರಸ್ವತಿ ಮೂವರು ಮಾಡ್ಕೊಂಡ್ ಕುಡ್ದು ಬಿಟ್ರೆ ಕಳ್ಸೆ. ಲೇ ಸರೋಜೆ, ದೊಡ್ಡೋನೆ ಎತ್ಕೊಂಡಾಗ ಆಶಕ್ ದಬ್ಬಕ್ ಹೋಗ್ರು. ಅವ್ನು ಅಟ್ಟೂರ್ದೋಗ ಎಲ್ಲಿ ಕಾಯ್ಕೊಂಡಿದ್ದ ನಮ್ಮ ಪ್ರಾಣ ತಿನ್ನಕ, ಇವನು ಅಟ್ಟೂರ್ದೋಗ.
ಪಾಪಣ್ಣ ಎದ್ದೇಳ ಮೇಲಕ, ಪಾಪಣ್ಣ ಎದ್ದೇಳ ಮೇಲಕ, ಎದ್ದೇಳ ಮೇಲಕ, ಎದ್ದೇಳ.
ಅಯ್ಯೋ ದೊಡ್ಡೋನೆ, ನೀನು ನನ್ನ ಮಗನಿದ್ದಂಗಲ್ಲ, ಯಾಕ ಈ ವಯಸ್ಸಾದ ಜೀವನದಲ್ಲಿ ಇಷ್ಟು ಕೋಪ ನಿಂಕ? ಹಾಂ, ರಷ್ಟು ತಿದ್ದು ಓದ್ತೀನಿ ಹೋಗು, ನಿಮ್ಮ ದೊಡ್ಡಮ್ಮನ ಹತ್ರ ಮಾತು ಹೇಳ್ಬಿಟ್ಟು.
ನಮ್ಮತ್ತೆ ಹತ್ರ ನಿಂಗೇನ್ ಮಾತುಗಳ ಎದ್ದೇಳ ಮೇಲಕ್ಕೆ. ಏನೋ ಮರ್ಯಾದೆ ಕೊಟ್ರೆ ಏನ್ ನಿನ್ ಜಾಸ್ತಿ ಆಗೋಯ್ತು? ಎದ್ದೇಳ ಮೇಲಕ್ಕೆ. ಅದೇ ನೋಡ್ತಾ ಇದೀಯ, ಎಳ್ಕೊಂಡ್ ಹೋಗೋ.
ಅಯ್ಯೋ ಬಿಡಪ್ಪ ಬಿಡ, ಬಿದ್ಗಿದ್ದು ಅದೇನು ಬಿಡ. ಇನ್ನ ಜೀವನದಾಗ ಬಲೆ ಆಸೆ ಕಂಡಿದ್ದೀನಿ, ಹಂಗಿರ್ಬೇಕು ಹಿಂಗಿರ್ಬೇಕಂತ. ಬಿಡಲೇ ದೊಡ್ಡೋನೆ, ಅಷ್ಟು ತಿದ್ಬಿಟ್ಟು ಓದ್ತೀನಿ.
ಎಷ್ಟೊತ್ತಿರೋದು ಬೇಡ, ಎಷ್ಟೊತ್ತಿರೋದು ಬೇಡ, ಫಸ್ಟ್ ನೀ ಇಲ್ಲಿಂದ ಜಾಗ ಖಾಲಿ ಮಾಡು. ಅವ್ನ ನಾಶಕ ಹಾಕ್ಬಿಟ್ಟು ಬಾಕ್ಲಾಕೋ ಬಾಕ್ಲಾಕೋ, ನಿಧಾನ ಎಳ್ಕೊಂಡೋಗು. ತಗಿಗಿ ಬಿಟ್ಟಾತು ತರೋ ಅಂತ ಎಳ್ಕೊಂಡಾಗ ಬಿಸಾಕ್ತೀರಾ?
ಏ ಬಿಡಪ್ಪ ದೊಡ್ಡೋನೆ ಬಿಡೋ.
ಲೇ ಅಕ್ಕ, ಲೇ ನೀನು ಒಟ್ಟೂರ್ದೋಗ ಎಷ್ಟು ದಿನದಿಂದ ಕಾಯ್ಕೊಂಡಿದ್ದೆ, ಎಷ್ಟು ದಿನದಿಂದ ಮನ್ಸಾಗ ಇಕ್ಕೊಂಡಿದ್ದೆ ಈ ಕೆಲಸ ಮಾಡ್ಬೇಕು ಅಂತ ನಂಕ.
ಲೇ ನಂಗೇನೇ ತಿಳಿದು ಹಿಂಗೆಲ್ಲ ಆತದಂತ ಬಂಬುಜಿ, ದೇವ್ರಣೆಗೂ ನಂಗೆ ತಿಳಿದ್ಲೆ ನೋಡ್ಲೆ. ನಾವು ಮಾಡಿದ್ ನಂಬಿಕೆ ರಿವರ್ಸ್ ಆಗೋಯ್ತು. ಏನೇ ಮಾಡೋದು ಇವಾಗ ಇವನ್ನ? ಹಾಂ, ಬಂದು ಬಂದು ಒಕ್ಕರ್ಸ್ಕೊಂಡ್ರೆ ಏನು ಮಾಡೋದು ಹೇಳು.
ಅದೇನ ಮಾಡ್ಕೊಂಡ್ ಸಾಯೋಗಮ್ಮ, ನೀನು ಒಟ್ಟೂರ್ದೋಗ ಎಂತ ಕೆಲಸ ಮಾಡ್ಬಿಟ್ಟೆ ಅಕ್ಕ. ಮುಂದುವರಿಯುವುದು.